ಹಾಯ್, ಹೆಲೋ, ನಮಸ್ತೆ, welcome to Shaila Aari Work and Tailoring Classes. ಇವಾಗ ಆಲ್ರೆಡಿ ನಾನು ಡಿಸೈನ್ಸ್ ಬ್ಲೌಸ್ಗಳನ್ನು ಸ್ಟಾರ್ಟ್ ಮಾಡಿದ್ದೀನಿ. ಆದರೆ ತುಂಬ ಜನ ಬೇಸಿಕಲ್ಲೇ ಡೌಟ್ಗಳನ್ನು ಕೇಳ್ತಾ ಇದ್ದೀರಾ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ನಾನು ಬೇಸಿಕ್ ಅಂದರೆ ಲೈನಿಂಗ್ ಬ್ಲೌಸ್ ಏನಿರುತ್ತಲ್ಲ, ಇನ್ನೊಂದ್ಸಲ ಕಟ್ಟಿಂಗ್ ಮಾಡಿ ತೋರಿಸೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ತುಂಬ ಜನ ಕಮೆಂಟಲ್ಲೂ ಅಷ್ಟೇ ಮತ್ತು ಕಾಲ್ ಮಾಡಿದ್ದು ಅಷ್ಟೇ, ಆರ್ಮೋಲು ನೆಕ್ ಎಷ್ಟು ತೊಗೋಬೇಕು, ಸ್ಲೀವ್ಸ್ ಎಷ್ಟು ಸಾರಿ ಶೋಲ್ಡರ್ ಎಷ್ಟು ತೊಗೋಬೇಕು, ಶೋಲ್ಡರ್ ಇದು ಆರ್ಮೋಲ್ ಡೀಪ್ ಎಷ್ಟು ತೊಗೋಬೇಕು, ಅದು ಶೇಪ್ ಯಾವ ರೀತಿ ತೆಗಿಬೇಕು, ಟಕ್ಸ್ ಯಾವ ರೀತಿ ತೆಗಿಬೇಕು, ಬರೀ ಇದನ್ನೇ ಕೇಳ್ತಾ ಇದ್ದೀರಾ. ಅದಕ್ಕೋಸ್ಕರ ಇದು ಒಂದು ಬೇಸಿಕಲ್ಲಿ ಏನಿವಾಗ ಲೈನಿಂಗ್ ಬ್ಲೌಸ್ ಕಟ್ಟಿಂಗನ್ನು ತೋರಿಸ್ತಾ ಇದ್ದೀನಿ. ಇದು 36 ಸೈಜ್ದು ಕಟ್ಟಿಂಗು, ಓಕೆನಾ? ಒಂದ್ಸಲ ಕಟ್ಟಿಂಗನ್ನು ನೀಟಾಗಿ ನೋಡ್ಕೊಳ್ಳಿ. ಏನು ಡೌಟ್ ಇರುತ್ತಲ್ವ ಆ ಡೌಟ್ ಕ್ಲಿಯರ್ ಆಗುತ್ತೆ. ಮತ್ತು ಅದ್ರ ಜೊತೆ ಯಾರ್ಯಾರು ಇವಾಗ ಕ್ವಶನ್ಸ್ ಕೇಳಿದಾರಲ್ವ, ನನಗೆ ಡೌಟ್ಗಳ ಕ್ವಶನ್ ಕೇಳಿದಾರಲ್ಲ, ಆ ಡೌಟ್ಗಳನ್ನು ಹೇಳ್ಕೊತಾನೆ ನಾನು ಕಟ್ಟಿಂಗನ್ನು ಮಾಡ್ಕೊತಾ ಹೋಗ್ತೀನಿ. ಈ ಬ್ಲೌಸ್ ಇದು ನಾನಿವಾಗ ಕಟ್ ಮಾಡ್ತಾ ಇರೋದು 36 ಸೈಜಿಂದು ಅಳತೆ ಬ್ಲೌಸನ್ನು ತಗೊಂಡು ಕಟ್ಟಿಂಗನ್ನು ಮಾಡ್ಕೊತಾ ಇದ್ದೀನಿ. ಗೊತ್ತಲ್ಲ ಲೈನಿಂಗನ್ನು ಯಾವ ರೀತಿ ಫೋಲ್ಡ್ ಮಾಡ್ಕೋಬೇಕು ಅಂತ ಹೇಳಿ ಲೈನಿಂಗನ್ನು ತಗೊಂಡು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಅಳತೆಯನ್ನು ತಗೊಳ್ಳೋದು ಎಲ್ಲ ಒಂದ್ಸಲ ತೋರಿಸ್ತೀನಿ, ನೀಟಾಗಿ ತೋರಿಸ್ತೀನಿ, ನೋಡ್ಕೊಳ್ಳಿ ನಿಧಾನವಾಗಿ, ಓಕೆನಾ? ಮತ್ತು ಕೆಲವೊಬ್ರು ಏನು ಮಾಡ್ತಾ ಇದ್ದೀರಾ ಅಂದರೆ ಒಂದು ವೀಡಿಯೋನ ನೀಟಾಗಿ ನೋಡಲ್ಲ, ಸ್ಕಿಪ್ ಮಾಡಿ ಮಾಡಿ ನೋಡ್ತಾ ಇರ್ತೀರಲ್ವ, ಅದಕ್ಕೋಸ್ಕರ ಡೌಟ್ ಬರ್ತಾ ಇರುತ್ತೆ. ವಿಡಿಯೋನ ನೀಟಾಗಿ ನೋಡಿ ಅದಾದಮೇಲೆ ನೀವು ಕಟ್ಟಿಂಗನ್ನು ಮಾಡಿ ನೋಡಿ. ಇವಾಗ ಅಳತೆ ತೊಗೊತಾ ಇದ್ದೀನಿ ನಾನು. ಇಲ್ಲಿ ಮೊದಲನೇ ಉಕ್ಸ್ ಏನಿದೆ ನೋಡಿ, ಇಲ್ಲಿ ಮೊದಲನೇ ಹೊಲಿಗೆ ಏನಿದೆ ಅಲ್ಲ, ಈ ಮೊದಲನೇ ಹೊಲಿಗೆಯಿಂದ ಇಲ್ಲಿ ಮೊದಲನೇ ಉಕ್ಸ್ ಕಾಣಿಸ್ತಿದೆ ಅಲ್ವಾ ನಿಮಗೆ, ಇಲ್ಲಿ ಮೊದಲನೇ ಉಕ್ಸ್ವರೆಗೂ ಇಟ್ಕೋಬೇಕು. ತುಂಬ ಏನು ಎಳೆಯೋ ಅವಶ್ಯಕತೆ ಇಲ್ಲ, ಎಷ್ಟಿರುತ್ತೋ ಅಷ್ಟು ನೋಡ್ಕೋಬೇಕು. ಎಷ್ಟಿದೆ ರೆಡಿ ಬಂದು 9 ಇಂಚಿದೆ. 9 ಇಂಚ್ ಅಂದರೆ 36 ಚೆಸ್ಟ್ ಮೆಷರ್ಮೆಂಟ್ ಆಗುತ್ತೆ, ಓಕೆನಾ? 9 ಇಂಚಿಗೆ ನಾವು 2 ಇಂಚನ್ನು ಎಕ್ಸ್ಟ್ರಾ ತೊಗೊಂಡು 11 ಇಂಚಿಗೆ ಕಟ್ಟಿಂಗನ್ನು ಮಾಡ್ಕೊತೀನಿ, ಓಕೆನಾ? ಮತ್ತು ಕೆಲವೊಬ್ಬರು ಬಟ್ಟೆ ಸಾಲ್ಟೇಜ್ ಬರ್ತಾ ಇದೆ ಅಂತಲೂ ಕೇಳ್ತಾ ಇದ್ದೀರಾ. ಅಂಥವ್ರು ಏನು ಮಾಡ್ಕೊಳ್ಳಿ ಅಂದರೆ ಒಂದು ಅರ್ಧ ಇಂಚು ಬಟ್ಟೆಯನ್ನು ಜಾಸ್ತಿ ಬಿಟ್ಕೊಳ್ಳಿ. ಅದಾದಮೇಲೆ ನೀವು ಎಕ್ಸ್ಟ್ರಾ ಏನಿರುತ್ತಲ್ಲ ಸೈಡ್ ಫಿಟ್ಟಿಂಗ್ ಎಲ್ಲ ಆದಮೇಲೆ ಎಕ್ಸ್ಟ್ರಾ ಏನಿದೆಯಲ್ಲ ಆ ಬಟ್ಟೆಯನ್ನು ಕಟ್ಟಿಂಗ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಹೊಸ್ದಾಗಿ ಮೊನ್ನೆ ಒಬ್ಬರು ಕೇಳ್ತಾಯಿದ್ರಿ, ನಾನು ಫ್ರಂಟ್ ಕಟ್ ಮಾಡ್ತೀನಿ, ಬಟ್ಟೆ ಏನು ನಮ್ಮದು ರೆಡಿ ಇಷ್ಟ ಆದಮೇಲೆ ಸ್ಟಿಚಿಂಗ್ ಮಾರ್ಜಿನಿಗೆ ಜಾಗನೇ ಉಳಿಯಲ್ಲ, ಆ ರೀತಿ ಬರುತ್ತೆ ಅಂತ. ಹಾಗಾಗಿ ನೀವು ಆ ಥರ ಪ್ರಾಬ್ಲಮ್ ಇದ್ದಾಗ ವೇಸ್ಟ್ ಮೆಷರ್ಮೆಂಟನ್ನು ಸಹ ನೋಡಿಕೊಂಡು ಎಕ್ಸ್ಟ್ರಾ ಬಟ್ಟೆಯನ್ನು ತಗೋಬೇಕು. ಅದನ್ನು ಯಾವ ರೀತಿ ತಗೋಬೇಕು ಅಂತ ನಾನು ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಮತ್ತು ಇನ್ನು ಡೌಟ್ ಇತ್ತು ಅಂದರೆ ನೆಕ್ಸ್ಟ್ ಇನ್ನೊಂದು ಸಲ ವೀಡಿಯೋದಲ್ಲೂ ಸಹ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಓಕೆನಾ? ಈಗ ಚೆಸ್ಟ್ ಮೆಷರ್ಮೆಂಟಿಗೆ ಎಷ್ಟು ಬೇಕಿತ್ತೋ ಅಷ್ಟು ಬಟ್ಟೆಯನ್ನು ಕಟ್ ಮಾಡಿ ಎಕ್ಸ್ಟ್ರಾ ಇರೋ ಬಟ್ಟೆಯನ್ನು ಕಟ್ಟಿಂಗ್ ಮಾಡಿ ತೆಗಿತೀನಿ. ನೀವು ಅಷ್ಟೇ ಹೊಸ್ದಾಗಿ ಪ್ರಾಕ್ಟೀಸ್ ಮಾಡ್ತಾ ಇರೋರು ನಿಮಗೆ ಎಷ್ಟು ಬೇಕೋ ಅಷ್ಟು ಬಟ್ಟೆಯನ್ನು ಇಟ್ಕೊಳ್ಳಿ. ಎಕ್ಸ್ಟ್ರಾ ಬಟ್ಟೆಯನ್ನು ಅಂದರೆ ಚೆಸ್ಟ್ ಮೆಷರ್ಮೆಂಟ್ ಪ್ರಕಾರ ಈಗ ನಾನು 36 ಇಂಚಿಗೆ ತೊಗೊಂಡಿದ್ದೀನಿ. ನಿಮ್ದು ಅಳತೆ ಬ್ಲೌಸಲ್ಲ ಅಥವಾ ನಿಮ್ಮ ಮೆಷರ್ಮೆಂಟ್ ಏನಿರುತ್ತೋ ಅದ್ರ ಪ್ರಕಾರ ತೊಗೊಂಡು ಮಿಕ್ಕಿರೋದನ್ನು ಕಟಿಂಗ್ ಮಾಡಿಟ್ಕೊಳ್ಳಿ. ಇದಾದಮೇಲೆ ಮಾರ್ಕನ್ನು ಯಾವ ರೀತಿ ಹಾಕೋದು ಅಂತ ಹೇಳಿ ತೋರಿಸ್ತೀನಿ, ನೋಡ್ಕೊತಾ ಬನ್ನಿ. ಆಲ್ರೆಡಿ ಇದು ವೀಡಿಯೋಸ್ ಇದೆ, ಮತ್ತು ತುಂಬ ಜನ ಡೌಟ್ ಕೇಳ್ತಿರೋದ್ರಿಂದ ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ ನಾನು. ಡೌಟ್ ಏನೇನು ಡೌಟ್ ಇದೆ ಅಲ್ಲ ಅವ್ರಿಗೆ ಕ್ಲಿಯರ್ ಆಗಲಿ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಬ್ಲೌಸ್ ಲೆಂತ್ ನೋಡಿ, ಇಲ್ಲಿ ಶೋಲ್ಡರ್ ಏನು ಜಾಯಿನ್ ಮಾಡಿದ್ದೀವಲ್ವ ಅಲ್ಲಿಂದ ಕೆಳಗಡೆ ಬ್ಲೌಸ್ ಎಂಡ್ ಆಗುತ್ತಲ್ಲ ಅಲ್ಲಿವರೆಗೂ ನೋಡ್ಕೋಬೋದು. ಇಲ್ಲಿ 13.75 ಇಂಚಿದೆ. ನಾನು ರೌಂಡ್ ಫಿಗರ್ 14 ಇಂಚ್ ಅಂತ ಹೇಳಿ ತೊಗೊತೀನಿ, ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅಂತ. 14 ಇಂಚಿಗೆ 1 ಇಂಚನ್ನು ಸೇರಿಸಿ, ಇದು ನಾನು ಕಟ್ ಮಾಡ್ತಾ ಇರೋದು ಲೈನಿಂಗ್ ಬ್ಲೌಸು, 1 ಇಂಚನ್ನು ಸೇರಿಸಿ 15 ಇಂಚಿಗೆ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಓಕೆನಾ? ಇಲ್ಲಿಗೆ ಒಂದು ಲೈನನ್ನು ಹಾಕ್ಕೊತೀನಿ. ಓಕೆ, ಇಷ್ಟ ಆಯ್ತಲ್ವಾ? ನೆಕ್ಸ್ಟು ಇದಾದಮೇಲೆ ತುಂಬ ಜನ ಕೇಳಿರೋದು ಯಾವ್ಯಾವ ಚೆಸ್ಟ್ ಮೆಜರ್ಮೆಂಟ್ಗೆ ನಾನು ಎಷ್ಟೆಷ್ಟು neck open, shoulder, armhole deep ತೊಗೋಬೇಕು ಅಂತ ಕೇಳಿದ್ರೆ, ಅದು ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನಾನು ಚಾರ್ಟನ್ನೇ ಸಹ ಒಂದು ವೀಡಿಯೋದಲ್ಲಿ ಮಾಡಿದ್ದೀನಿ, ಅದನ್ನು ನೋಡಿ. ಇಲ್ಲಾಂದರೆ ಇಲ್ಲೂ ಸಹ ನೀವು ನೋಡ್ಕೋಬೋದು. ಯಾವ ರೀತಿ ನೋಡ್ಕೋಬೋದು ಅಂದರೆ, ಆದರೆ ಇದನ್ನು ನೀವು ಕರೆಕ್ಟಾಗಿ ನೋಡಿಕೊಂಡ್ರೆ ಮಾತ್ರ ನಿಮಗೆ ಸರಿ ಹೋಗುತ್ತೆ, ಇಲ್ಲಾಂದರೆ ಪ್ರಾಬ್ಲಮ್ ಬರುತ್ತೆ. ಅದಕ್ಕೋಸ್ಕರ ನಾವು ಈ ರೀತಿ ಹೇಳ್ಕೊಡಲ್ಲ. ಇಲ್ಲಿ ಯಾವ ರೀತಿ ನೋಡ್ಕೋಬೋದು ಅಂದರೆ, ಇಲ್ಲಿ ನೋಡಿ, ಈ ರೀತಿ ಇಟ್ಕೊಂಡು ಇಲ್ಲಿ ಸ್ಟ್ರೈಟ್ ಲೈನ್ ಎಲ್ಲಿಗೆ ಬರುತ್ತೋ ನೋಡ್ಕೋಬೇಕು. ಮೇಲ್ಗಡೆಗೆ ಶೇಪ್ ತೆಗೆದಿರ್ತೀವಿ, ಎಲ್ಲಿಗೆ ಬರುತ್ತೋ ನೋಡ್ಕೋಬೇಕು. ಇವಾಗ ನನಗಿಲ್ಲಿ 2.25 ಇಂಚು ಬರ್ತಾಯಿದೆ. ಓಕೆನಾ? 2.25 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಮತ್ತು ಶೋಲ್ಡರ್ ಎಷ್ಟಿದೆ ನೋಡ್ಕೊಳ್ಳೋಣ. ಶೋಲ್ಡರು ರೆಡಿ ಇಲ್ಲಿ 3 ಇಂಚಿದೆ, 3.25 ಇಂಚಿಗೆ ಮಾರ್ಕನ್ನು ಹಾಕ್ಕೊತೀನಿ. ಮೊನ್ನೆ ಒಬ್ಬರು ಕೇಳಿದ್ರಿ, ಮ್ಯಾಮ್ ನೀವು ನೆಕ್ ಓಪನನ್ನು ಅಳತೆ ಬ್ಲೌಸಲ್ಲಿರೋ ಅಷ್ಟೇ ತೊಗೊಂಡ್ರಿ, ಆದರೆ ಅದಕ್ಕೆ ನೀವು ಇಲ್ಲಿ ಉಕ್ಸ್ಪಟ್ಟಿ ಮತ್ತು ಕಾಜಪಟ್ಟಿ ಹಾಕ್ತೀವಲ್ಲ ಅದಕ್ಕೆ ಮಾರ್ಜಿನ್ ಬಿಟ್ಟಿಲ್ಲ ಅಂತ ಅಂತ ಕಮೆಂಟ್ ಮಾಡಿದ್ರಿ. ನೋಡಿ, ನಾವು ಇಲ್ಲಿಗೆ ನೆಕ್ಕನ್ನು ಕಟ್ ಮಾಡಿದ್ರೆ ಸ್ಟಿಚ್ ಮಾಡೋದು ಸೊ ಇಲ್ಲಿಗೆ, ಅದಕ್ಕೋಸ್ಕರ ನಮ್ಗೆ ಇಲ್ಲಿ 1/4 ಇಂಚು ಎಕ್ಸ್ಟ್ರಾ ಉಳಿಯುತ್ತೆ. ಈ ಶೋಲ್ಡರಲ್ಲಿ ಏನು ನಾವು 1/4 ಇಂಚು ತೊಗೊತೀವಲ್ವ, ಸಾರಿ, ಅದು ನೆಕ್ ಓಪನಿಗೆ ಏನು ಮಾರ್ಜಿನ್ ಬೇಕಿರುತ್ತಲ್ವ ಅದನ್ನು ತೊಗೊಂಡಿರ್ತೀವಿ. ಓಕೆನಾ? 36 ಇಂಚಿಗೆ ನಾನು ಹಾರ್ಮೋಲ್ ಡೀಪನ್ನು ಬ್ಲೌಸಲ್ಲೇ ತೋರಿಸ್ಬಿಡ್ತೀನಿ. ಇದು ತುಂಬ ಜನಕ್ಕೆ ಡೌಟ್ ಇರುತ್ತಲ್ವ, ಬ್ಲೌಸಲ್ಲೇ ತೋರಿಸ್ತೀನಿ, ನೋಡ್ಕೊಳ್ಳಿ. ನೋಡ್ಕೊಳ್ಳಿ, ಇಲ್ಲಿ ಲೈನ್ ಹಾಕ್ತೀನಿ ನೋಡಿ ಎಷ್ಟಿದೆ. ಇಲ್ಲಿ 5.5 ಇಂಚು ರೆಡಿ ಬರ್ತಾ ಇದೆ ನಮಗೆ. ಓಕೆನಾ? ರೆಡಿ 5.5 ಇಂಚಿರೋದ್ರಿಂದ ನಾನು 6 ಇಂಚಿಗೆ ಮಾರ್ಕನ್ನು ಹಾಕ್ಕೊತೀನಿ. ಓಕೆನಾ?
ಇನ್ನೊಂದು ಸಲ ಮಾರ್ಕ್ ಹಾಕ್ಕೊತೀನಿ ನೋಡ್ಕೊಳ್ಳಿ. 6 ಇಂಚಿಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಎರಡೂ ಸೈಡು ಸಹ 6 ಇಂಚಿಗೆ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಸ್ಕೇಲ್ ತಗೊಂಡು ನೀಟಾಗಿ ಲೈನ್ ಹೇಳ್ಕೊಳ್ಳಿ. ಇಲ್ಲೂ ಅಷ್ಟೇ ತುಂಬ ನಿಧಾನವಾಗೇ ಹೇಳ್ಕೊಡ್ತಾ ಇದ್ದೀನಿ. ಆದರೆ ನೀವೇನು ಮಾಡಿದರೆ ಒಂದು ಅಥವಾ ಎರಡು ಸಲ ನೀಟಾಗಿ ನೋಡಿ, ಕಟಿಂಗ್ ವೀಡಿಯೋನ ನೋಡಿ, ಅದಾದಮೇಲೆ ಕಟಿಂಗನ್ನು ಮಾಡಿ. ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ ನಮಗೆ? 9 ಇಂಚಿದೆ. ಎರಡೂ ಸೈಡು ಸಹ ನಾನು 9 ಇಂಚಿಗೆ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಓಕೆನಾ? ಅದಾದಮೇಲೆ ತುಂಬ ಜನಕ್ಕೆ ಡೌಟ್ ಇರೋದೇನು, ಇಲ್ಲಿ 1.25 ಅಂತ ನೀವು ಶೇಪ್ ಹಾಕ್ಬಿಡ್ತೀರಾ. ಬ್ಯಾಕ್ ಸೈಡಲ್ಲಿ ಎಷ್ಟು ತೊಗೊತೀವಿ ನಾವು? 1.25 ಇಂಚು ಮಾರ್ಜಿನನ್ನು ತೊಗೊಳ್ತೀವಿ. ತುಂಬ ಜನ ಕೇಳೋದೇನು, ನೀವು ಇಲ್ಲಿ 1.25 ಇಂಚ್ ಅಂತ ಹೇಳ್ತೀರಾ, ಇಲ್ಲಿ ಪಟ್ಟಂತ ರೌಂಡ್ ಶೇಪ್ ಹಾಕ್ಬಿಡ್ತೀರಾ, ಅದನ್ನು ಎಷ್ಟು ತೊಗೊಂಡು ಹಾಕ್ತಾ ಇದ್ದೀರಾ ನಮಗೆ ತೋರಿಸಿ ಅಂತ ಕೇಳ್ತಾ ಇದ್ದೀರಾ. ಇಲ್ಲಿ ಹಾರ್ಮೋಲ್ ಡೀಪ್ ಏನಿರುತ್ತಲ್ವ ಅದರಲ್ಲಿ ಅರ್ಧ ಎಷ್ಟಿರುತ್ತೆ, ಕೆಲವೊಬ್ರಿಗೆ 5 ಬರುತ್ತೆ, 5.5, 5.75 ಎಷ್ಟು ಬರುತ್ತೋ ಅದರಲ್ಲಿ ಅರ್ಧಕ್ಕೆ ಮಾರ್ಕ್ ಹಾಕ್ಕೊಳ್ಳಿ. ಓಕೆನಾ? ಅರ್ಧಕ್ಕೆ ಮಾರ್ಕ್ ಹಾಕ್ಕೊಂಡು ನೀವು ಈ ರೀತಿ ಹಾಕ್ಕೊಳ್ಳಿ. ಮತ್ತು ಇಲ್ಲಿ ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಚೆಸ್ಟ್ ಮೆಜರ್ಮೆಂಟ್ ಜಾಸ್ತಿ ಇದ್ದರೆ ಹಿಂದೆನೇ ಟಚ್ ಆಗುತ್ತೆ, ಅಥವಾ ಚೆಸ್ಟ್ ಮೆಜರ್ಮೆಂಟ್ ಕಡಿಮೆ ಇದ್ದರೆ ಇನ್ನೂ ಸ್ವಲ್ಪ ಮುಂದೆನೇ ಇದಾಗುತ್ತೆ, ಅದಕ್ಕೂ ಅಂದರೆ ಟಚ್ ಆಗುತ್ತೆ ಈ ಲೈನಿಗೆ. ಅದಕ್ಕೋಸ್ಕರ ಇದನ್ನು ನೀವು ನೋಡಿಕೊಂಡೆ ಹಾಕಬೇಕು. ನಾವೆಲ್ಲದಕ್ಕೂ ಪರ್ಫೆಕ್ಟ್ ಮೆಷರ್ಮೆಂಟ್ ಅಂತ ಹೇಳೋಕ್ಕಾಗಲ್ಲ, ನೋಡ್ಕೊಂಡು ಹಾಕೊಳ್ಳಿ. ಆದರೆ ಇಲ್ಲಿ ಮೇಲ್ಗಡೆ ಏನು ಆರ್ಮೋಲ್ ಡೌನ್ ಇದೆಯಲ್ಲ ಅಲ್ಲಿ ಮಾತ್ರ ನೀವು ಈ ಆರ್ಮೋಲ್ ಡೌನಲ್ಲಿ ಅರ್ಧ, 5 ಇದ್ದರೆ 2.5, 3 ಇದ್ದರೆ ಸಾರಿ 6 ಇದ್ದರೆ 3 ಏನಿರುತ್ತಲ್ವ ಅದರಲ್ಲಿ ಅರ್ಧವನ್ನು ತಗೊಂಡು ಮಾರ್ಕನ್ನು ಹಾಕ್ಕೊಳ್ಳಿ. ನೆಕ್ಸ್ಟ್ ಒನ್ನು ಫ್ರಂಟಲ್ಲಿ 1 ಇಂಚಿಗೆ ಶೇಪ್ ತೆಗಿತೀವಿ. ಇಲ್ಲಿ ಏನು ಮಾಡಿ 1 ಇಂಚನ್ನು ಬಿಟ್ಟು ನೀವಿಲ್ಲಿ ಗೊತ್ತಲ್ಲ, ಇಲ್ಲಿ ನಾವು 1/4 ಇಂಚು ಒಳಗಡೆ ಶೇಪ್ ತಗೊತೀವಿ ಅಂತ ಈ ಥರ ಹಾಕ್ಕೊಳ್ಳಿ. ಓಕೆನಾ? ಇವಾಗ ಈ ಡೌಟು ಕ್ಲಿಯರ್ ಆಯಿತು ಅಂತ ಅಂದ್ಕೊತೀನಿ. ಲಾಸ್ಟ್ ಟೈಮು ಈ ಆರ್ಮೋಲ್ದೇ ಸಪ್ರೇಟ್ ವೀಡಿಯೋ ಮಾಡಿ ಹಾಕಿದ್ದೆ ನಾನು, ಆದರೆ ಪೇಪರ್ ಕಟ್ಟಿಂಗಲ್ಲಿ ತೋರಿಸಿದೆ. ತುಂಬ ಜನ ಮ್ಯಾಮ್ ಬ್ಲೌಸಲ್ಲಿ ಅಂದರೆ ಲೈನಿಂಗಲ್ಲಿ ಕಟ್ಟಿಂಗ್ ಮಾಡುವಾಗಲೂ ನಮಗೆ ಇದನ್ನು ಎಕ್ಸ್ಪ್ಲೇನ್ ಮಾಡಿರಿ ಅಂತ ಕೇಳಿದರೆ ಅದಕ್ಕೋಸ್ಕರ ಇದನ್ನು ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಓಕೆನಾ? ಇಷ್ಟು ಡೌಟ್ ಕ್ಲಿಯರ್ ಆಯಿತು ಅಂತ ಅಂದ್ಕೊತೀನಿ. ಇದಾದಮೇಲೆ ನೆಕ್ಸ್ಟು ಫ್ರಂಟ್ ಡೀಪ್ ಎಷ್ಟಿದೆ ಅಂತ ಹೇಳಿ ನೋಡ್ಕೋಬೇಕು. ನೀವು ಏನೇ ಮೆಷರ್ಮೆಂಟ್ ತೊಗೊಳ್ಳಿ ಅದನ್ನು ನೀವು ಉಕ್ಸ್ಪಟ್ಟಿ ಕಡೆಯಿಂದನೇ ತಗೋಬೇಕು. ಯಾಕೆ ಉಕ್ಸ್ಪಟ್ಟಿ ಕಡೆಯಿಂದ ತಗೋಬೇಕು ಅಂದರೆ ಕಾಜಾ ಪಟ್ಟಿ ಅರ್ಧ ಇಂಚು ಅಥವಾ 3/4 ಇಂಚು ಆಚೆ ಬಂದಿರುತ್ತೆ. ಅದಕ್ಕೋಸ್ಕರ ನಾವು ಇಲ್ಲಿ ತೊಗೊಂಡಾಗ ನಿಮಗೆ ಮಾರ್ಜಿನ್ ಅನ್ನೋದು ಏನು ನೀವು ಅಳತೆ ತೊಗೊತೀರಲ್ವ ಅರ್ಧ ಇಂಚು ಜಾಸ್ತಿ ಬರುತ್ತೆ. ಅದಕ್ಕೋಸ್ಕರ ಯಾವ್ದು ಅದು ರೈಟ್ ಸೈಡಲ್ಲೇ ಇರಲಿ ಉಕ್ಸ್ಪಟ್ಟಿ ಅಥವಾ ಲೆಫ್ಟಲ್ಲೇ ಇರಲಿ, ಏನೇ ಅಳತೆ ತೊಗೊಂಡ್ರು ಉಕ್ಸ್ಪಟ್ಟಿ ಕಡೆಯಿಂದ ತೊಗೋಬೇಕು. ಫ್ರಂಟು ಡೀಪು ಎಷ್ಟಿದೆ ಅಂತ ಹೇಳಿ ಒಂದ್ಸಲ ನೋಡ್ಕೊಳ್ಳೋಣ.
ಫ್ರಂಟ್ ಡೀಪು ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ ಲೈನ್ ಹಾಕಿದ್ದೀನಿ ನಾನು, 6.5 ಇಂಚಿದೆ. ಅದಕ್ಕೆ ಅರ್ಧ ಇಂಚನ್ನು ಸೇರಿಸಿ 7 ಇಂಚಿಗೆ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಓಕೆನಾ? ಇಲ್ಲಿ ಒಂದು ಬಾಕ್ಸ್ ಹಾಕ್ತೀನಿ. ಬಾಕ್ಸ್ ಹಾಕಿ ಆದಮೇಲೆ ಇಲ್ಲಿ ನನಗೆ ರೌಂಡ್ ಶೇಪ್ ಬೇಕು, ಸ್ವಲ್ಪ ಬ್ರಾಡಾಗೇ ಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಈ ರೀತಿ ಬ್ರಾಡಾಗಿ ರೌಂಡ್ ಶೇಪನ್ನು ಕೊಟ್ಕೊಂಡಿದ್ದೀನಿ ಫ್ರಂಟಿಗೆ. ಓಕೆನಾ? ಫ್ರಂಟು ಕಂಪ್ಲೀಟ್ ಆಯಿತು. ಇವಾಗ ಬ್ಯಾಕ್ ಡೀಪ್ ಎಷ್ಟಿದೆ ಅಂತ ಹೇಳಿ ನೋಡ್ಕೊಳ್ಳೋಣ. ಬ್ಯಾಕ್ ಡೀಪು ಇಲ್ಲೂ ಅಷ್ಟೇ ನೀಟಾಗಿ ಬಟ್ಟೆಯನ್ನು ಹಾಕ್ಕೊಳ್ಳಿ. ನೀಟಾಗಿ ಹಾಕ್ಕೊಂಡು ಅದಾದಮೇಲೆ ನೀವು ಶೋಲ್ಡರ್ ಜಾಯ್ನ್ ಆಗಿದೆಯಲ್ವ, ಅಲ್ಲಿಂದ ಎಷ್ಟಿದೆ ನೋಡ್ಕೋಬೇಕು. ಇಲ್ಲಿ ರೆಡಿ ಬಂದು 9 ಇಂಚಿದೆ, ಆದರೆ ಇದು ಕಸ್ಟಮರ್ ಬ್ಲೌಸು. ಕಸ್ಟಮರ್ ನನಗೆ ರೆಡಿ 10 ಇಂಚ್ ಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ನಾನು ಅರ್ಧ ಇಂಚನ್ನು ಸೇರಿಸಿ 10 ಇಂಚ್ ಬೇಕು, ಅರ್ಧ ಇಂಚನ್ನು ಸೇರಿಸಿ 10.5 ಇಂಚಿಗೆ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಓಕೆನಾ? ಇಲ್ಲೂ ಅಷ್ಟೇ ಒಂದು ಮೊದಲು ಬಾಕ್ಸ್ ಹಾಕ್ಕೊಂಬಿಡಿ, ಅದಾದಮೇಲೆ ನೀವು ಶೇಪನ್ನು ಹಾಕಿ. ಇಲ್ಲಿ ನನಗೆ ಬ್ರಾಡ್ ಪಾಟ್ ನೆಕ್ ಶೇಪ್ ಬೇಕು, ಅದಕ್ಕೋಸ್ಕರ ನೋಡ್ಕೊಳ್ಳಿ ಶೇಪ್ ಯಾವ ರೀತಿ ಕೊಡೋದು ಅಂತ ಹೇಳಿ. ಇಲ್ಲಿ ಬ್ರಾಡಾಗಿ ತೊಗೊಂಡಿದ್ದೀನಿ ನೋಡಿ, ತುಂಬ ಇಲ್ಲಿ ಸ್ವಲ್ಪ ಆಚೆನೇ ತೊಗೊಂಡಿದ್ದೀನಿ, ಯಾಕೆಂದರೆ ಕಸ್ಟಮರು ಬ್ರಾಡ್ ಪಾಟ್ ನೆಕ್ ಶೇಪನ್ನು ಕೇಳಿದ್ದಾರೆ. ಈ ರೀತಿ ಬಂದು ಸ್ಟಾಪ್ ಆಗಿದೆ. ಇದು ನಮಗೆ ಸ್ಟಿಚ್ ಆದಮೇಲೆ ಪಾಟ್ ನೆಕ್ ಶೇಪಲ್ಲಿ ಬರುತ್ತೆ, ಮತ್ತು ಇಲ್ಲಿಗೆ ಒಂದು ಟೈಯಿಂಗ್ ಬರುತ್ತೆ. ಕಸ್ಟಮರ್ ಕೇಳಿರೋದ್ರಿಂದ ಇಲ್ಲಿ ಜಾಸ್ತಿ ತೆಗ್ದಿದ್ದೀನಿ, ನಿಮಗೆ ಕಡಿಮೆ ಬೇಕು ಅಂದರೆ ಎಷ್ಟು ಬೇಕು ಅಷ್ಟಕ್ಕೆ ಶೇಪ್ ತಕ್ಕೊಳ್ಳಿ. ನೆಕ್ಸ್ಟ್ ಅದಾದಮೇಲೆ ಬ್ಯಾಕ್ ಟಕ್ಸ್ ತಂದು ಕೊಟ್ಟರೆ ಬ್ಯಾಕ್ದು ಕಂಪ್ಲೀಟ್ ಆಗುತ್ತೆ. ಬ್ಯಾಕ್ ಟಕ್ಸ್ ತಕ್ಕೊಳ್ಳೋಕೆ ಗೊತ್ತಲ್ಲ, 3.25 ಇಂಚ್ ಏನಿದೆಯಲ್ವ ಅದರಲ್ಲಿ ಅರ್ಧಕ್ಕೆ ಮಾರ್ಕ್ ಹಾಕ್ಕೊಂಡು ಇಲ್ಲಿಂದ 4.5 ಇಂಚಿಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಎರಡೂ ಸೈಡು ಸಹ ಅರ್ಧ ಅರ್ಧ ಇಂಚು ಬೇಕು ನಮಗೆ. ಓಕೆನಾ? ಎರಡು ಸೈಡು ಅರ್ಧ ಅರ್ಧ ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಈ ರೀತಿ ಲೈನನ್ನು ಹಾಕ್ಕೊಳ್ಳಿ. ಓಕೆನಾ? ಇವಾಗ ನಮ್ಮದು ಬ್ಯಾಕ್ ಏನಿದೆಯಲ್ಲ ಬ್ಯಾಕು ಕಂಪ್ಲೀಟ್ ಆಯಿತು. ಇದಾದಮೇಲೆ ನೆಕ್ಸ್ಟ್ ಬಂದು ನಾನಿವಾಗ ಫ್ರಂಟಲ್ಲಿ ಏನು ಮಾರ್ಕಿಂಗ್ ಇದೆಯಲ್ಲ ಫ್ರಂಟ್ ಮಾರ್ಕಿಂಗನ್ನು ಹೇಳ್ಕೊಡ್ತೀನಿ. ಒಂದ್ಸಲ ನೀಟಾಗಿ ನೋಡ್ಕೊಳ್ಳಿ. ತುಂಬ ಜನಕ್ಕೆ ಇದು ಸಹ ಡೌಟ್ ಇದೆ.
ಇಲ್ಲಿ ಮೊದಲು ಉಕ್ಸ್ ಪಟ್ಟಿ ಕಡೆ ನೋಡ್ಕೊಳ್ಳಿ. ಮತ್ತು ಯಾವುದೇ ಅಳತೆ ತಗೊಂಡ್ರೆ ಈ ಬೆಲ್ಟ್ ಪಟ್ಟಿ ಏನಿದೆಯಲ್ಲ, ಈ ಬೆಲ್ಟ್ ಪಟ್ಟಿಗಿಂತ ಕೆಳಗೇನೆ ಮೇಲೆ ತಗೋಬೇಕು. ಬೆಲ್ಟ್ ಪಟ್ಟಿ ಸಪ್ರೇಟ್ ಕಟ್ಟಿಂಗ್ ಮಾಡ್ಕೋಬೇಕು. ಇಲ್ಲಿ ಉಕ್ಸ್ ಪಟ್ಟಿ ಬಂದು ನೋಡಿ 4¾ ಇಂಚಿದೆ ನಮಗೆ. 1 ಇಂಚನ್ನು ಸೇರಿಸಿ ನಾವು 5¾ ಇಂಚಿಗೆ ಮಾರ್ಕ್ ಮಾಡ್ಕೊತೀವಿ. ಓಕೆನಾ? ಉಕ್ಸ್ ಪಟ್ಟಿ ಹತ್ರ ಎಷ್ಟು ಎಕ್ಸ್ಟ್ರಾ ತಗೋಬೇಕು? 1 ಇಂಚು ಎಕ್ಸ್ಟ್ರಾ ತಗೋಬೇಕು. ನೆಕ್ಸ್ಟ್ ಅದಾದಮೇಲೆ ಸೆಂಟ್ರು ಡಾಟ್ ತೊಗೊತೀವಲ್ವಾ, ಸೆಂಟ್ರು ಟಕ್ಸು, ಅದಕ್ಕೆ ನೋಡ್ಕೋಬೇಕು ನಾವು. ರೆಡಿ ನಮಗಿಲ್ಲಿ 12.5 ಇಂಚಿದೆ. ಅರ್ಧ ಇಂಚನ್ನು ಸೇರಿಸಿ 13 ಇಂಚಿಗೆ ನಾವು ಮಾರ್ಕನ್ನು ಹಾಕ್ಕೊತೀವಿ. ಓಕೆನಾ? ಇಲ್ಲೂ ಅಷ್ಟೇ ನೀವು ಸೆಂಟ್ರಿಗೆ ಮಾರ್ಕ್ ಹಾಕ್ಕೊಂಬಿಡಿ. ಇಲ್ಲೇನು ಸೆಂಟ್ರು ಮಾರ್ಕ್ ಹಾಕ್ಕೊಂಡಿರ್ತೀರಲ್ವ, ಸೆಂಟ್ರಿಗೆ ಹಾಕ್ಕೊಂಬಿಡಿ. ನೆಕ್ಸ್ಟ್ ಇದು ಸೈಡಲ್ಲಿ ಎಷ್ಟಿದೆ ನೋಡ್ಕೊಳ್ಳೋಣ. ಸೈಡಲ್ಲಿ 6¼ ಇಂಚಿದೆ. ಇದಕ್ಕೆ ನಾವು 1 ಇಂಚನ್ನು ಸೇರಿಸಿ 7¼ ಇಂಚಿಗೆ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ನಮಗೆ 3 ಡಾಟ್ ಇದೆ. ನೀವು ಎರಡು ರೀತಿನಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ಫಸ್ಟ್ ಒನ್ನು ನೀವಿಲ್ಲಿ ಸ್ಟ್ರೈಟ್ ಲೈನನ್ನು ಹಾಕ್ಕೊಂಡು ಇಲ್ಲಿ ಏನು ಟಕ್ಸ್ ಪೋರ್ಷನ್ ಬಂದಿದೆ ಅಲ್ಲ, ಇಲ್ಲಿಂದ ಈ ರೀತಿ ಬೇಕಾದ್ರೂ ಶೇಪ್ ಕೊಟ್ಕೋಬೋದು ನೀವು. ಓಕೆನಾ? ಇದಾದಮೇಲೆ 4 ಟಕ್ಸ್ಗಳನ್ನು ಕೊಡೋಣ. ಸೆಂಟ್ರ್ ಟಕ್ಸಿಗೆ 4 ಟಕ್ಸ್. ಹೊಸ್ದಾಗಿ ಯಾರಾದರೂ ವೀಡಿಯೋ ನೋಡ್ತಾ ಇರೋರು ನೋಡ್ಕೊಳ್ಳಿ. 1 2 3 4, 4 ಟಕ್ಸ್ ಇದೆ. 4 ಟಕ್ಸನ್ನು ಮೊದಲನೇದು ಸೆಂಟ್ರ್ ಟಕ್ಸನ್ನು ಕೊಡೋಕ್ಕೆ 3 ಇಂಚು ಗ್ಯಾಪ್ ಬಿಟ್ಟಿದ್ದೀವಿ. 3 ಇಂಚ್ ಗ್ಯಾಪ್ ಯಾಕೆ ಬಿಡ್ತೀರಾ ಅಂತ ಯಾರಾದರೂ ಕೇಳಿದ್ರೆ ನೋಡಿ, ಇಲ್ಲಿಂದ ಇಲ್ಲಿಗೆ ನಮಗೆ ಗ್ಯಾಪ್ ಬರಬೇಕು. ಮತ್ತು ನಾವು ಏನು ಟಕ್ಸ್ ಕೊಡ್ತೀವಲ್ಲ ಅದು ನಮ್ಮ ಬ್ರಸ್ಟ್ ಸೆಂಟ್ರ್ ಪಾಯಿಂಟಿಗೆ ಬರಬೇಕು. ಅದಕ್ಕೋಸ್ಕರ ನಾವು ಗ್ಯಾಪ್ ಕೊಡ್ತೀವಿ. ಅದಾದಮೇಲೆ 1 ಇಂಚು ಮತ್ತು 1 ಇಂಚು ಮಾರ್ಜಿನು, 2.5 ಇಂಚು ಲೆಂತು. ಓಕೆನಾ? ಎಷ್ಟಾಯಿತು? ಇನ್ನು ಫ್ರಂಟಲ್ಲಿ ಉಕ್ಸ್ ಪಟ್ಟಿ ಹತ್ರ ಬರುತ್ತಲ್ಲ ಆ ಟಕ್ಸು ಏನು ಲೆಂತ್ ಇದೆಯಲ್ಲ ಅದರಲ್ಲಿ ಅರ್ಧ ಟಕ್ಸ್ ಲೆಂತ್ ಬಂದು 2¼ ಇಂಚು. ಮೂರನೇ ಟಕ್ಸು 1 ಇಂಚು, ಇಲ್ಲಿ ಏನು ನೀವು ಮಾರ್ಕ್ ಮಾಡ್ಕೊಂಡಿದ್ದೀರಲ್ಲ 1 ಇಂಚು ಒಳಗಡೆಗೆ ತಗೋಬೇಕು. ಕ್ರಾಸಾಗಿ ಇಟ್ಕೊಂಡು 3.5 ಇಂಚಿಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಫೋರ್ತ್ ನಾಲ್ಕನೇ ಟಕ್ಸು ಏನು ನಾವು ಕೆಳಗಡೆಯಿಂದ ಮಾರ್ಕ್ ಹಾಕ್ಕೊಂಡಿದ್ದೀವಲ್ವ ಅಲ್ಲಿಂದ 2 ಇಂಚು ಗ್ಯಾಪ್ ಬಿಡಿ. ಮತ್ತು ಲೆಂತ್ ಎಷ್ಟು ಬೇಕು ಅಂತ ತುಂಬ ಜನಕ್ಕೆ ಡೌಟ್ ಇರುತ್ತೆ. ಇಲ್ಲಿಂದ ಅಂದರೆ ಸೆಂಟ್ರ್ ಟಕ್ಸಿಂದ 2 ಇಂಚು ಗ್ಯಾಪ್ ಬಿಟ್ಕೊಳ್ಳಿ. ಓಕೆನಾ? ಲೆಂತಿಗೆ ಇದು ಯಾಕೆ 2 ಇಂಚ್ ಬಿಟ್ಕೋಬೇಕು ಅಂದರೆ ಚೆಸ್ಟ್ ಮೆಜರ್ಮೆಂಟ್ ಸಣ್ಣ ಇರೋರಿಗೆ ಚಿಕ್ಕದಾಗಿ ಬರುತ್ತೆ, ಚೆಸ್ಟ್ ಮೆಜರ್ಮೆಂಟ್ ಜಾಸ್ತಿ ಇರೋರಿಗೆ ದೊಡ್ಡದಾಗಿ ಬರುತ್ತೆ. ಅದಕ್ಕೋಸ್ಕರ ಸೆಂಟ್ರ್ ಟಕ್ಸಿಂದ ನೀವು 2 ಇಂಚನ್ನು ಗ್ಯಾಪ್ ಬಿಟ್ಕೊಂಡು ಈ ರೀತಿ ಸ್ಟ್ರೈಟಾಗಿ ಇಟ್ಕೊಳ್ಳಿ ಟೇಪು. ಈ ಕಡೆ ಮಾರ್ಕ್ ಹಾಕೋ ಬದಲು ಈ ಕಡೆ ಮಾರ್ಕ್ ಹಾಕಿ ಇಲ್ಲಿ ನಿಮಗೆ ಕ್ರಾಸಾಗಿ ಬರುತ್ತೆ. ಓಕೆನಾ? 4 ಟಕ್ಸು ಸಹ ಕಂಪ್ಲೀಟ್ ಆಯ್ತು ಇಲ್ಲಿ ನಮಗೆ. ಇವಾಗ ಕಟ್ಟಿಂಗನ್ನು ಮಾಡೋಣ. ಬೆಲ್ಟ್ ಪಟ್ಟಿ, ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿಯನ್ನು ನಾನು ಸಪ್ರೇಟಾಗಿ ಕಟ್ ಮಾಡಿ ನಿಮಗೆ ತೋರಿಸ್ತೀನಿ. ಮೊದಲು ವೀಡಿಯೋನ ನಿಧಾನವಾಗಿ ನೋಡಿ ಮತ್ತು ಕಟ್ಟಿಂಗನ್ನು ಮಾಡಿ. ನಾನು ಪ್ರತಿಯೊಂದನ್ನು ಎಕ್ಸ್ಪ್ಲೇನ್ ಮಾಡ್ಕೊಂಡೆ ನಿಮಗೆ ಕಟ್ಟಿಂಗನ್ನು ಹೇಳ್ಕೊಟ್ಟಿದ್ದೀನಿ. ಓಕೆನಾ? ಮತ್ತು ನ್ಯಾಚ್ಗಳನ್ನು ಕೊಡೋದನ್ನು ಮರಿಬೇಡಿ, ನ್ಯಾಚ್ ಕೊಟ್ಕೊಳ್ಳಿ. ಅದು ನಾವು ಸ್ಟಿಚ್ ಮಾಡೋವಾಗ ಬೇಗ ಬೇಗ ಮತ್ತೆ ಯಾವುದೇ ಮೆಷರ್ಮೆಂಟ್ ತೊಗೊಳೋದಿರಲ್ಲ, ಬೇಗ ಬೇಗ ಸ್ಟಿಚಿಂಗನ್ನು ಮಾಡ್ಕೋಬೋದು. ಇಲ್ಲಿ ನೋಡಿ, ನಾನು ಏನು ಮಾರ್ಕ್ ಮಾಡ್ಕೊಂಡಿದ್ದೀನಲ್ವ, ಆ ಮಾರ್ಕ್ ಪ್ರಕಾರನೇ ನಾನು ಕಟ್ಟಿಂಗನ್ನು ಮಾಡ್ಕೊತಾ ಇದ್ದೀನಿ. ಓಕೆನಾ? ಇದು ಕಂಪ್ಲೀಟ್ ಆಯಿತಾ? ನೆಕ್ಸ್ಟ್ ಇಲ್ಲಿ ಶೋಲ್ಡರ್ ಸೆಂಟ್ರಿಗೆ ತೊಗೊಂಡಿದ್ದೀನಿ. ಈ ಬಟ್ಟೆಯನ್ನು ನಾನು ಮಧ್ಯ ಕಟ್ ಮಾಡಲ್ಲ, ಮಾರ್ಕ್ ಏನಿದೆಯಲ್ಲ ಆ ಮಾರ್ಕ್ ಪ್ರಕಾರ ಕಟ್ ಮಾಡ್ತೀನಿ. ಯಾಕೆಂದರೆ ಆ ಬಟ್ಟೆ ನನಗಿನ್ನೂ ಬೇರೆ ಬೇರೆದಕ್ಕೆ ಬೇಕಾಗುತ್ತೆ. ಬೇರೆ ಬೇರೆದಕ್ಕೂ ಅಂದರೆ ಬೆಲ್ಟ್ ಪಟ್ಟಿ, ಉಕ್ಸ್ ಪಟ್ಟಿ, ಕಾಜಾ ಪಟ್ಟಿ ಅಥವಾ ಲೈನಿಂಗ್ ಸಾಲ್ಟೇಜ್ ಇದ್ದರೆ ಸ್ಲೀವ್ಸಿಗೆ ಅಟ್ಯಾಚ್ ಮಾಡ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಬೇಕಿರುತ್ತೆ. ಓಕೆನಾ? ಬ್ಯಾಕ್ ಕಟ್ಟಿಂಗು ಕಂಪ್ಲೀಟ್ ಆಯಿತು. ಇವಾಗ ಫ್ರಂಟ್ ಸೈಡ್ ಏನು ಶೋಲ್ಡರ್ ಇದೆ ಅಲ್ಲ ಅದನ್ನು ತೆಗೆದುಬಿಡೋಣ. ಇಲ್ಲಿ ಫ್ರಂಟಲ್ಲಿ ಎಕ್ಸ್ಟ್ರಾ ಇರೋದನ್ನು ತೆಗಿಯೋದು ಮರಿಬೇಡಿ, ಬ್ಲೌಸು ರಿಂಕಲ್ಸ್ ಬರುತ್ತೆ ಅದಕ್ಕೋಸ್ಕರ. ಓಕೆ, ಇಲ್ಲೂ ಅಷ್ಟೇ ಚೆಸ್ಟ್ ಮೆಷರ್ಮೆಂಟ್ ಏನಿದೆ ಅಲ್ಲ ಅಲ್ಲಿಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇವಾಗ ನಮಗಿಲ್ಲಿ ಫ್ರಂಟು ಬ್ಯಾಕು ಎರಡು ಕಂಪ್ಲೀಟ್ ಆಯಿತು. ನೆಕ್ಸ್ಟು ಇಲ್ಲಿ ಬೆಲ್ಟ್ ಪಟ್ಟಿಯನ್ನು ಕಟ್ ಮಾಡ್ಕೊಳ್ಳೋಣ. ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೊಳ್ಳೋದಕ್ಕೆ ನಾನು ಇದ್ರ ಪ್ರಕಾರನೇ ಕಟ್ ಮಾಡ್ಕೊತೀನಿ. ಯಾಕೆಂದರೆ ಈ ಕಸ್ಟಮರು ಬೆಲ್ಟ್ ಪಟ್ಟಿದು ಏನಿದೆಯೋ ಅದ್ರ ಥರನೇ ಕೇಳಿದ್ದಾರೆ, ಅದಕ್ಕೋಸ್ಕರ ಈ ಬೆಲ್ಟ್ ಪಟ್ಟಿ ಇದರಲ್ಲಿ ಏನಿದೆಯಲ್ವ ಅದ್ರ ಪ್ರಕಾರ ಕಟ್ ಮಾಡ್ಕೊತೀನಿ. ಇಲ್ಲಿ ನಮ್ಗೆ ರೆಡಿ ಬೆಲ್ಟ್ ಪಟ್ಟಿ 2.5 ಇಂಚಿದೆ. ಅರ್ಧ ಇಂಚನ್ನು ಸೇರಿಸಿ 3 ಇಂಚಿಗೆ ಮಾರ್ಕ್ ಮಾಡ್ಕೊತೀನಿ. ನೆಕ್ಸ್ಟು ಸೈಡಲ್ಲಿ ಎಷ್ಟು ಬರುತ್ತೆ ಒಂದು ಸಲ ನೋಡ್ಕೊಳ್ಳೋಣ. ಸೈಡಲ್ಲಿ 2 ಇಂಚ್ ಬರುತ್ತೆ, ಅದಕ್ಕೆ ಅರ್ಧ ಇಂಚನ್ನು ಸೇರಿಸಿ 2.5 ಇಂಚಿಗೆ ಮಾರ್ಕನ್ನು ಮಾಡ್ಕೊಳ್ಳೋಣ. ಓಕೆನಾ? ಮತ್ತು ಸೆಂಟ್ರಲ್ಲೂ ಅಷ್ಟೇ ಒಂದು ಸಲ 2.5 ಇಂಚಿಗೆ ಮಾರ್ಕನ್ನು ಹಾಕ್ಕೊಳ್ಳೋಣ. ನೀವು ಈ ಥರ ಸ್ಕೇಲ್ ಬೇಕಾದ್ರೂ ಇಟ್ಕೊಂಡು ಹಾಕ್ಕೋಬೋದು, ಅಥವಾ 3 ಡಾಟ್ ಏನಿರುತ್ತಲ್ಲ ಆ 3 ಡಾಟನ್ನು ಕೈಯಲ್ಲಿ ಬೇಕಾದ್ರೂ ಸೇರಿಸ್ಬೋದು. ನೋಡಿ, ನಮ್ದು ಇಲ್ಲಿ ಮಾರ್ಕ್ ಇದೆ, ಆದರೆ ನಾನು ಒಂದು 1/4 ಇಂಚಷ್ಟು ಮೇಲಕ್ಕೆ ಶೇಪನ್ನು ತಕ್ಕೊತಾ ಇದ್ದೀನಿ. ಅದು ನಮಗೆ ಸ್ಟಿಚಿಂಗ್ ಮಾಡೋವಾಗ ಶೇಪು ಪರ್ಫೆಕ್ಟಾಗಿ ಬರುತ್ತೆ. ನಾವು ಕಟಿಂಗ್ ಮಾಡ್ಕೊಳ್ಳುವಾಗ ಈ ಥರ ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ತೊಗೊಂಡ್ರೆ ಸ್ಟಿಚಿಂಗ್ ಮಾಡೋವಾಗ ನೋಡ್ತಾ ಇರ್ಬೋದು, ಈ ಅಳತೆ ಬ್ಲೌಸಲ್ಲಿ ಶೇಪ್ ಏನು ನೀಟಾಗಿ ಬಂದಿದೆ ಅಲ್ಲ, ಈ ರೀತಿ ಶೇಪ್ ಬರುತ್ತೆ. ಇಲ್ಲಾಂದರೆ ಕೆಲವೊಂದು ಸಲ ಏನಾಗುತ್ತೆ ಗೊತ್ತಾ, ಈ ರೀತಿ ಶೇಪ್ ತಗೊಂಡಿಲ್ಲ ಅಂದರೆ ಸ್ಟ್ರೈಟ್ ಆಗಿಬಿಡುತ್ತೆ. ನಮ್ಗೆ ಯಾವುದೇ ಆಗಲಿ ಪಟ್ಟಿ ಸ್ಟ್ರೈಟ್ ಬರಬಾರ್ದು, ಈ ರೀತಿ ಶೇಪ್ ಬರಬೇಕು. ಅದಕ್ಕೋಸ್ಕರ ನಾನು ಆ ರೀತಿ ಕಟ್ಟಿಂಗನ್ನು ಮಾಡ್ಕೊಂಡಿದ್ದೀನಿ. ಇವಾಗ ಬೆಲ್ಟ್ ಪಟ್ಟಿ ಕೂಡ ರೆಡಿ ಆಯಿತು. ಅದಾದಮೇಲೆ ನೆಕ್ಸ್ಟ್ ಇನ್ನು ನನಗೆ ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ಬೇಕು. ನೆಕ್ ಹತ್ರ ಇದು ನೋಡಿ, ನೆಕ್ ಹತ್ರ ಕಟ್ ಮಾಡ್ಕೊಂಡಿದ್ದೀನಲ್ಲ ಆ ಬಟ್ಟೆ ಇದು. ಇದರಲ್ಲೇ ನಾನು ನೀಟಾಗಿ ಎಕ್ಸ್ಟ್ರಾ ಇರೋ ಬಟ್ಟೆ ಎಲ್ಲ ತೆಗೆದು ಇದರಲ್ಲೇ ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ಎರಡನ್ನೂ ಸಹ ನಾನು ಇದರಲ್ಲಿ ಕಟ್ಟಿಂಗನ್ನು ಮಾಡ್ಕೊತೀನಿ. ನಮಗೆ ಉಕ್ಸ್ ಪಟ್ಟಿ 2 ಇಂಚ್ ಬೇಕು, ಕಾಜಾ ಪಟ್ಟಿನೂ ಅಷ್ಟೇ 2 ಫೋಲ್ಡು, ಅಂದರೆ ಒಂದು ಲೈನಿಂಗ್ ಪೀಸು ಮತ್ತು ಒಂದು ಬ್ಲೌಸ್ ಪೀಸಲ್ಲಿ ಕೊಡೋದಾದರೆ ಅದು ಸಹ 2 ಇಂಚ್ ಬೇಕು. ಸೊ ಟೋಟಲ್ಲು ಇದು ಉಕ್ಸ್ ಪಟ್ಟಿಗಾಗುತ್ತೆ ನೋಡಿ, 1 ಇಂಚು ಪ್ಲಸ್ 1 ಇಂಚು 2 ಇಂಚಿರೋದು ಇದು ಉಕ್ಸ್ ಪಟ್ಟಿಗೆ ಆಗುತ್ತೆ. ಕಾಜಾ ಪಟ್ಟಿ ಇದು ನಮಗೆ ರೆಡಿ 2 ಇಂಚಿದೆ. ಇದಕ್ಕೆ ನಾನು ಇನ್ನೊಂದು ಪಟ್ಟಿಯನ್ನು ಸೇರಿಸ್ಕೊಂಡು, ಇನ್ನೊಂದು ಪಟ್ಟಿ ಅಂದರೆ ಬ್ಲೌಸ್ ಪೀಸಲ್ಲಿ ಏನು ಬರುತ್ತಲ್ಲ ಅದನ್ನು ಸ್ಟಿಫ್ನೆಸ್ಸಿಗೋಸ್ಕರ ಈ ಥರ ಸೇರಿಸ್ಕೊಳ್ಳೋದು. ಸೇರಿಸ್ಕೊಂಡು ಸ್ಟಿಚಿಂಗನ್ನು ಮಾಡುವಾಗ ಯಾವ ರೀತಿ ಮಾಡೋದು ಅಂತೇಳಿ ತೋರಿಸ್ತೀನಿ. ಈಗ ಉಕ್ಸ್ ಪಟ್ಟಿನೂ 2 ಇಂಚೆ ಕಟ್ ಮಾಡ್ಕೊಂಡಿದ್ದೀನಿ, ಕಾಜಾ ಪಟ್ಟಿನೂ 2 ಇಂಚೆ ಕಟ್ ಮಾಡ್ಕೊಂಡಿದ್ದೀನಿ. ಓಕೆನಾ? ಇದಾದಮೇಲೆ ನೆಕ್ಸ್ಟು ಇನ್ನು ಸ್ಲೀವ್ಸ್ ಕಟ್ಟಿಂಗ್ ಇದೆ. ಪಾಸ್ ಮಾಡಿ. ಸ್ಲೀವ್ಸ್ ಕಟ್ಟಿಂಗನ್ನು ಸಹ ನಾನು ನಿಮಗೆ ಇದೇ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಓಕೆನಾ? ಒಂದೇ ವಿಡಿಯೋದಲ್ಲಿದ್ದರೆ ನೋಡೋರಿಗೆ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ ಅಂತ ಹೇಳಿ ಇದೇ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಏನು ಎಕ್ಸ್ಟ್ರಾ ಬಟ್ಟೆ ಮಿಕ್ಕಿತ್ತಲ್ವಾ, ಈ ಥರ ಬಟ್ಟೆ ಮಿಕ್ಕಿದೆ. ಕೆಲವೊಬ್ರಿಗೆ ಕಡಿಮೆ ಮಿಗ್ಬೋದು, ಕೆಲವೊಬ್ರಿಗೆ ಜಾಸ್ತಿ ಮಿಗ್ಬೋದು. ನೀವೇನು ಲೈನಿಂಗ್ ತೊಗೊಂಡಿರ್ತೀರಲ್ವ ಅದ್ರ ಪ್ರಕಾರ ಮಿಗುತ್ತೆ. ನನಗೆ ಇವಾಗ ಇಷ್ಟು ಬಟ್ಟೆ ಮಿಕ್ಕಿದೆ. ಓಕೆನಾ? ಇಷ್ಟು ಬಟ್ಟೆ ಮಿಕ್ಕಿರೋದ್ರಿಂದ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಈ ಬಟ್ಟೆಯನ್ನು 2 ಫೋಲ್ಡು ಮತ್ತು 2 ಫೋಲ್ಡನ್ನು ಹಾಕಿ ಫೋಲ್ಡಿಂಗನ್ನು ಮಾಡ್ಕೊಂಡಿದ್ದೀನಿ. ಕೆಳಗಡೆ ಸ್ವಲ್ಪ ಕ್ರಾಸ್ ಆಗಿದೆ, ಸ್ಟ್ರೈಟಾಗಿ ಲೈನ್ ಹಾಕಿ ಕ್ರಾಸಾಗಿ ಏನಿದೆಯಲ್ವಾ ಅದನ್ನು ಕರೆಕ್ಟಾಗಿ ಲೆವೆಲಾಗೆ ಕಟ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಸ್ಲೀವ್ಸ್ ಯಾವ ರೀತಿ ಮೆಷರ್ಮೆಂಟ್ ತೊಗೋಬೇಕು, ತುಂಬ ಜನ ಇದನ್ನು ಕೇಳ್ತಿದ್ದೀರಾ, ಮ್ಯಾಮ್ ಸ್ಲೀವ್ಸ್ ಮೆಷರ್ಮೆಂಟನ್ನು ಎಲ್ಲಿಂದ ತೊಗೋಬೇಕು, ಸ್ಲೀವ್ಸ್ ಲೆಂತು ಅಳತೆ ಬ್ಲೌಸಲ್ಲಿ ಎಲ್ಲಿಂದ ಸ್ಲೀವ್ಸ್ ಲೆಂತನ್ನು ತೊಗೋಬೇಕು ಅಂತ ಹೇಳಿ ಕೇಳ್ತಾ ಇದ್ದೀರಾ. ನೋಡ್ಕೊಳ್ಳಿ, ಸ್ಲೀವ್ಸ್ ಲೆಂತು ಇಲ್ಲಿ ನಾವೇನು ಇಲ್ಲಿ ನೋಡಿ ಸ್ಲೀವ್ಸನ್ನು ಮತ್ತು ಶೋಲ್ಡರನ್ನು ಜಾಯಿನ್ ಮಾಡಿದ್ದೀವಲ್ವಾ, ಆ ಜಾಯಿನ್ ಮಾಡಿರೋ ಲೈನ್ ಇದೆಯಲ್ಲ ಅಲ್ಲಿಂದ ಇಟ್ಕೊಂಡು ಕೆಳಗಡೆ ಸ್ಲೀವ್ಸ್ ಏನು ಎಂಡಾಗುತ್ತಲ್ವಾ ಅಲ್ಲಿವರೆಗೂ ಬರಬೇಕು. ಮತ್ತು ಸ್ಟ್ರೈಟಾಗೆ ಇಟ್ಕೋಬೇಕು ನಾವು. ಎಷ್ಟಿದೆ ರೆಡಿ ಬಂದು ನಮಗೆ 10.5 ಇಂಚಿದೆ. ಓಕೆನಾ? ನೋಡ್ತಾ ಇರ್ಬೋದು ಇಲ್ಲಿ ಸ್ಲೀವ್ಸ್ ಏನು ಜಾಯಿನ್ ಮಾಡಿದ್ದೀವಲ್ಲ ಅಲ್ಲಿಂದ ಇಟ್ಕೊಂಡಿದ್ದೀನಿ, ಮತ್ತು ಕೆಳಗಡೆ ಸ್ಲೀವ್ಸ್ ಎಂಡ್ ಆಗಿದೆಯಲ್ಲ ಅಲ್ಲಿವರೆಗೂ ಇಟ್ಕೊಂಡಿದ್ದೀನಿ. 10.5 ಇಂಚು ರೆಡಿ ಬಂದಿದೆ. ಇದು ಲೈನಿಂಗ್ ಆಗಿರೋದ್ರಿಂದ, ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ 1 ಇಂಚನ್ನು ಎಕ್ಸ್ಟ್ರಾ ಸೇರಿಸಿ ನಾವು 11.5 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಎಷ್ಟಕ್ಕೆ? 11.5 ಇಂಚಿಗೆ ಮಾರ್ಕನ್ನು ಹಾಕ್ಕೋಬೇಕು. ನೋಡಿ, 11.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಕಟ್ಟಿಂಗ್ ಮಾಡ್ತೀನಿ. ಇಲ್ಲಿ ನನಗೆ ಲೈನಿಂಗ್ ಸಾಕಾಗಲ್ಲ, ಪ್ಯಾಚ್ ಬೇಕಾಗುತ್ತೆ. ನೀವು ಪ್ಯಾಚ್ ಕೊಡಲ್ಲ ಅಂದರೆ ಲೈನಿಂಗನ್ನು ಜಾಸ್ತಿ ತೊಗೋಬೋದು. ನಾನಿಲ್ಲಿ 1 ಮೀಟ್ರ್ ಅಷ್ಟೇ ಲೈನಿಂಗನ್ನು ತೊಗೊಂಡಿದ್ದೀನಿ. ನಿಮಗೆ ಪ್ಯಾಚ್ ಬೇಡ ಅನ್ನೋದಾದರೆ ನೀವು 1.25 ಮೀಟ್ರ್ ಕೂಡ ಲೈನಿಂಗನ್ನು ತೊಗೋಬೋದು. ಓಕೆನಾ? ಇವಾಗ ನಾನಿಲ್ಲಿ ಸ್ಲೀವ್ಸನ್ನು ಕಟ್ ಮಾಡೋಕ್ಕೆ ಮುಂಚೆ ನಾನು ಯಾವ ರೀತಿ ಕಟ್ಟಿಂಗ್ ಮಾಡ್ತೀನಿ ಅಂದರೆ, ಈ ಲೈನಿಂಗ್ ಬಟ್ಟೆ ಏನಿದೆ ಅಲ್ಲ, ಈ ಲೈನಿಂಗ್ ಬಟ್ಟೆಯನ್ನು ಎರಡೂ ಸೈಡು ಸಹ ಫಸ್ಟೇ ಅಟ್ಯಾಚ್ ಮಾಡಿಕೊಂಡು ಅದಾದಮೇಲೆ ನಾನು ಕಟ್ಟಿಂಗನ್ನು ಮಾಡ್ಕೊತೀನಿ. ಯಾವ ರೀತಿ ಬರುತ್ತೆ ಅಂದರೆ ಈ ರೀತಿ ಅಟ್ಯಾಚನ್ನು ಮಾಡ್ಕೊತೀನಿ. ಅಟ್ಯಾಚ್ ಮಾಡಿಕೊಂಡು ಕಟ್ಟಿಂಗನ್ನು ಮಾಡ್ಕೊತೀನಿ. ಇದನ್ನು ಅಟ್ಯಾಚ್ ಮಾಡೋದು ಯಾವ ರೀತಿ ಅಂತ ನಂದು ಹಳೆ ವಿಡಿಯೋದಲ್ಲಿದೆ, ಅಥವಾ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ಇದು ಬಟ್ಟೆಯನ್ನು ಯಾವ ರೀತಿ ಅಟ್ಯಾಚ್ ಮಾಡ್ಕೊಂಡು ಕಟ್ಟಿಂಗ್ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ಆದರೆ ಇದರಲ್ಲಿ ನಾನು ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊತೀನಿ, ಅದಾದಮೇಲೆ ಕಟ್ಟಿಂಗನ್ನು ತೋರಿಸ್ತೀನಿ. ಓಕೆನಾ? ವೆಯ್ಟ್ ಮಾಡ್ತಾಯಿರಿ. ಪಾಸ್ ಮಾಡಿ ಅಟ್ಯಾಚ್ ಮಾಡ್ಕೊಂಬಂದಿದ್ದೀನಿ ನೋಡಿ. ಎರಡೂ ಸೈಡು ಸಹ ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ. ಈ ಎಡ್ಜಸ್ ಏನಿದೆಯಲ್ವ, ಈ ಎಡ್ಜಲ್ಲಿ ಎರಡು ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇದು ಲೈನಿಂಗ್ ಕಡಿಮೆ ಇದ್ದಾಗ ಮಾತ್ರ, ಲೈನಿಂಗ್ ಜಾಸ್ತಿ ತೊಗೊಂಡಿದ್ದಾಗ ಎರಡು ಸ್ಲೀವು ಅಟ್ಯಾಚ್ಮೆಂಟ್ ಇಲ್ಲದೇ ನಾವು ಕಟ್ಟಿಂಗನ್ನು ಮಾಡ್ಕೋಬೋದು. ಇದಾದಮೇಲೆ ನಾವಿಲ್ಲಿ ಎರಡು ಸೈಡು ಸಹ ನೀಟಾಗಿ ಫೋಲ್ಡ್ ಮಾಡಿ 4 ಫೋಲ್ಡಿಗೆ ಫೋಲ್ಡಿಂಗನ್ನು ಮಾಡ್ಕೊತೀವಿ. ನೋಡಿ, 2 4 4 ಫೋಲ್ಡಿಗೆ ಬಟ್ಟೆಯನ್ನು ಫೋಲ್ಡ್ ಮಾಡಿಕೊಂಡು ಲೆಂತನ್ನು ತೊಗೊಂಡಾಗಿದೆ. ಲೆಂತ್ ತೊಗೊಂಡಾದಮೇಲೆ ನೆಕ್ಸ್ಟು ಡೌನಿಂಗು ನಮಗೆ ರೆಡಿ 10.5 ಇಂಚು ಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಡೌನಿಂಗನ್ನು 3.5 ಇಂಚಿಗೆ ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ಓಕೆನಾ? ಡೌನಿಂಗ್ ಎಲ್ಲಿ ತೊಗೋಬೇಕು ಅನ್ನೋದು ಕೆಲವೊಬ್ರು ಕೇಳ್ತಾ ಇರ್ತೀರಾ. ನೋಡಿ, ಎಲ್ಲ ಒಂದು ಕಡೆ ಸೈಡಲ್ಲಿ ಒಂದು ಕಡೆ ಇಟ್ಕೊಂಡು ಮೇಲ್ಗಡೆಯಿಂದ 3.5 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಓಕೆನಾ?
ಮತ್ತು ನಮಗೆ ಸ್ಲೀವ್ಸಿಗೆ ಬಟ್ಟೆ ಎಷ್ಟು ಬೇಕು ಅನ್ನೋದು ಕೆಲವೊಬ್ರಿಗೆ ಡೌಟ್ ಇರುತ್ತೆ. ಇವಾಗ ನಮ್ಮದು ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ, 9 ಇಂಚಿದೆ. ಅದಕ್ಕೆ 1 ಇಂಚನ್ನು ಎಕ್ಸ್ಟ್ರಾ ಸೇರಿಸಿ ನಾವು 10 ಇಂಚನ್ನು ತೊಗೊಂಡ್ರೆ ಬಟ್ಟೆ ಸಾಕಾಗುತ್ತೆ ನಮಗೆ. ಸ್ಲೀವ್ಸಿಗೆ ಕರೆಕ್ಟಾಗಿ ಮೆಷರ್ಮೆಂಟ್ ತೊಗೊಂಡಿದ್ದಾಗ ಅಷ್ಟನ್ನು ತೊಗೊಂಡ್ರೆ ಸಾಕಾಗುತ್ತೆ. ಇಲ್ಲಾಂದರೆ ನೀವು ಆರ್ಮೋಲನ್ನು ಬೇಕಾದ್ರೂ ನೋಡಿಕೊಂಡು ತೊಗೋಬೋದು. ಇದು ನೋಡಿಕೊಂಡೇ ತೊಗೋಬೇಕನ್ನೋ ಅವಶ್ಯಕತೆ ಇಲ್ಲ. ಆರ್ಮೋಲ್ ನೋಡ್ಕೊಂಡೇ ಇದ್ದರೂ ಸಹ, ಆರ್ಮೋಲ್ ರೌಂಡ್ ಏನಿದೆಯಲ್ಲ ನೋಡ್ಕೊಂಡೇ ಇದ್ದರೂ ಸಹ ನಾವು ಮಾರ್ಕನ್ನು ಮಾಡ್ಕೋಬೋದು. ನೋಡಿ ಎಷ್ಟಿದೆ ಇಲ್ಲಿ ನನಗೆ 8.75 ಇಂಚು ಆರ್ಮೋಲ್ ರೌಂಡ್ ಇದೆ. ಓಕೆನಾ? ನಾನಿಲ್ಲಿ ಕ್ರಾಸಾಗಿ 8.75 ಇಂಚಿಗೆ ಮಾರ್ಕನ್ನು ಹಾಕ್ಕೊತೀನಿ. ಅದಾದಮೇಲೆ 2 ಇಂಚು ಸ್ಟಿಚಿಂಗ್ ಮಾರ್ಜಿನು. ನೆಕ್ಸ್ಟು ಸ್ಲೀವ್ಸ್ ಓಪನನ್ನು ನೋಡ್ಕೊಳ್ಳೋಣ. ಇಲ್ಲಿ ಓಪನ್ ಪ್ಲೇಸ್ ಏನಿದೆಯಲ್ಲ ಅದು ಎಷ್ಟಿದೆ ಸ್ಲೀವ್ಸ್ ಓಪನ್ನು 5.75 ಇಂಚಿದೆ. 5.75 ಇಂಚಿಗೆ 2 ಇಂಚನ್ನು ಸೇರಿಸಿ ನಾನು 7.75 ಇಂಚನ್ನು ಮಾರ್ಕ್ ಮಾಡ್ಕೊತೀನಿ. ಓಕೆನಾ? ನಮಗೆ ಇಷ್ಟ ಆದರೆ ಸಾಕಾಗುತ್ತೆ. ಇಲ್ಲಿ ಎಕ್ಸ್ಟ್ರಾ ಮಾರ್ಜಿನು ಇದೆ, ಇಲ್ಲಾಂದರೆ ನಿಮ್ಗೆ ಗೊತ್ತಾಗಲಿ ಅಂತ ಈ ಥರನೂ ಹಾಕ್ತೀನಿ ನೋಡ್ಕೊಳ್ಳಿ. ಇದು ಎಕ್ಸ್ಟ್ರಾ ಮಾರ್ಜಿನು, ಇದು ಎಕ್ಸ್ಟ್ರಾ ಮಾರ್ಜಿನು. ಇದು ನಮಗೆ ಎಷ್ಟು ಬಟ್ಟೆ ಬೇಕಲ್ವ ಅಷ್ಟನ್ನು ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮತ್ತು ಇವಾಗ ಬರೋದು ಇಷ್ಟೆಲ್ಲ ಎಲ್ಲರೂ ಮಾಡ್ತಾಯಿದ್ದೀರಾ ಹೌದಲ್ವಾ? ಶೇಪ್ ಯಾವ ರೀತಿ ಹಾಕಬೇಕು ಅಂತ ಹೇಳಿ ನಿಮಗೆ ಡೌಟ್ ಇದೆ, ನೋಡ್ಕೊಳ್ಳಿ. ಇಲ್ಲಿ ನಿಧಾನವಾಗಿ ಈ ರೀತಿ ಮೊದಲು ಡಾಟ್ ಡಾಟ್ ಇಟ್ಕೊಳ್ಳಿ. ಈ ರೀತಿ ಬಂದು ಇಲ್ಲಿಗೆ ಏನು ನಾವು ಆರ್ಮೋಲ್ ರೌಂಡು ಕೊಟ್ಕೊಂಡಿದ್ವಲ್ಲ ಅಲ್ಲಿಗೆ ಜಾಯಿನ್ ಆದರೆ ಆಯಿತು. ಇದಾದಮೇಲೆ ನೆಕ್ಸ್ಟು ಫ್ರಂಟ್ ಶೇಪಿಗೆ ಏನು ಮಾಡಿ ಅಂದರೆ ಇಲ್ಲಿಂದ 1.5 ಇಂಚ್ ಗ್ಯಾಪ್ ಬಿಟ್ಟು ಅದಾದಮೇಲೆ ಈ ರೀತಿ ಶೇಪನ್ನು ಕೊಟ್ಕೊಳ್ಳಿ. ಓಕೆನಾ? ಇವಾಗ ನಮಗಿಲ್ಲಿ ಫ್ರಂಟು ಬ್ಯಾಕು ಎರಡೂ ಶೇಪು ಸಹ ರೆಡಿ ಆಯಿತು. ಇವಾಗ ಕಟ್ಟಿಂಗನ್ನು ಮಾಡ್ಕೊತೀನಿ. ನೋಡಿ, ಬಟ್ಟೆಯನ್ನು ನಾನು ಅಟ್ಯಾಚ್ ಮಾಡ್ಕೊಂಡಿರೋದ್ರಿಂದ ಎರಡು ಸೈಡ್ ಅಷ್ಟೇ ಬಟ್ಟೆ ಅಟ್ಯಾಚ್ ಆಗಿದೆ. ನೀವು ಕಟ್ಟಿಂಗ್ ಮಾಡ್ಕೊಂಡ್ಮೇಲೆ ಅಟ್ಯಾಚ್ ಮಾಡ್ಕೊತೀರಾ ಅಂದರೆ 4 ಸೈಡಿಗೂ ಸಹ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೋಬೇಕು. ಓಕೆನಾ? ಅದಕ್ಕಿಂತ ನಮ್ಗೆ ಈಸಿ ಅಂದರೆ ಕಟ್ಟಿಂಗ್ ಮಾಡ್ಕೊಳ್ಳೋವಾಗಲೇ ಬಟ್ಟೆ ಅಟ್ಯಾಚ್ ಮಾಡಿಕೊಂಡು ಮಾಡ್ಕೊಳ್ಳೋದು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಗೆ ಅದನ್ನು ಸಹ ತೋರಿಸ್ತೀನಿ. ಮೊದಲೇ ಯಾವ ರೀತಿ ಬಟ್ಟೆ ಅಟ್ಯಾಚ್ ಮಾಡ್ಕೊಂಬಿಟ್ಟು ಅದಾದಮೇಲೆ ಕಟ್ಟಿಂಗನ್ನು ಮಾಡ್ಕೋಬೇಕು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲೇ ನಾನು ನಿಮಗೆ ತೋರಿಸ್ತೀನಿ. ಇದನ್ನೆಲ್ಲ ನೋಡಿ ಪ್ರಾಕ್ಟೀಸನ್ನು ಮಾಡಿ ಅದಾದಮೇಲೆ. ಆದರೆ ನಾನಿಲ್ಲಿ ನಿಮಗೆ ಸ್ಟಿಚಿಂಗ್ ವೀಡಿಯೋ ಏನೂ ತೋರಿಸ್ತಾ ಇಲ್ಲ. ತುಂಬ ಜನ ನಮಗೆ ಸ್ಟಿಚಿಂಗ್ ಬರ್ತಾ ಇದೆ, ಕಟ್ಟಿಂಗಲ್ಲಿ ಪ್ರಾಬ್ಲಮ್ ಇದೆ ಅಂತ ಕೇಳ್ತಿದ್ರು. ಅದಕ್ಕೋಸ್ಕರ ನಾನಿವಾಗ ಈ ಬ್ಲೌಸ್ನ ಕಟ್ಟಿಂಗನ್ನು ತೋರಿಸಿದ್ದೀನಿ. ಹಂಗೂ ಯಾರಿಗಾದ್ರೂ ಕಟ್ಟಿಂಗ್ ವೀಡಿಯೋ ಬೇಕಂದರೆ, ಈ ಬೇಸಿಕ್ದು ಏನು ಡಿಸೈನ್ಸ್ ಇಲ್ಲದೆ ಬೇಸಿಕ್ ಕಟ್ಟಿಂಗ್ ಸ್ಟಿಚಿಂಗ್ ವೀಡಿಯೋನು ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ. ನಾನು ಜಾಸ್ತಿ ಜನ ಏನಾದರೂ ಕಮೆಂಟ್ ಮಾಡಿದ್ರೆ ಸ್ಟಿಚಿಂಗ್ ವೀಡಿಯೋನು ಸಹ ತೋರಿಸ್ತೀನಿ, ಓಕೆನಾ? ಇಲ್ಲಿ ನಾನು ಫ್ರಂಟ್ ಶೇಪ್ ಏನಿದೆಯಲ್ಲ ಇವಾಗಲೇ ತೆಗಿತಾ ಇದ್ದೀನಿ ನಾನು. ನೀವು ಹೊಸಬ್ರಾಗಿದ್ದರೆ ಇದನ್ನು ಸ್ಟಿಚ್ ಮಾಡ್ಕೊಳ್ಳುವಾಗ ತಕ್ಕೊಳ್ಳಿ, ಓಕೆನಾ? ಯಾಕೆ ಅಂದರೆ ಸ್ಲೀವ್ಸನ್ನು ಜಾಯಿನ್ ಮಾಡೋವಾಗ, ಅಂದರೆ ಬ್ಲೌಸ್ ಪೀಸಿಗೆ ಸ್ಲೀವ್ಸ್ ಇದನ್ನು ಅಟ್ಯಾಚ್ ಮಾಡ್ತೀರಲ್ಲ, ಆವಾಗ ಉಲ್ಟಾ ಆಗುತ್ತೆ, ಬಿಚ್ಚಬೇಕಾಗುತ್ತೆ, ಓಕೆನಾ? ಇಲ್ಲಿ ನನಗೆ ಗೊತ್ತಾಗೋದ್ರಿಂದ ನಾನು ಎರಡನ್ನು ಸಹ ಹೊಟ್ಟೆ ಫ್ರಂಟು ಬ್ಯಾಕ್ ಎರಡು ಶೇಪನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ನಾನು ಇಲ್ಲಿ ಕಟಿಂಗ್ ಏನಿದೆಯಲ್ಲ ಕಟಿಂಗು ಕಂಪ್ಲೀಟ್ ಆಯಿತು, ಓಕೆನಾ? ನೀವು ಸಹ ಕಟಿಂಗನ್ನು ಮಾಡಿ, ಮೊದಲು ನೀಟಾಗಿ ವಿಡಿಯೋ ನೋಡಿ ಕಟಿಂಗ್ ಮಾಡಿ ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡಿ. ಅಥವಾ ನಿಮ್ಗೆ ಏನಾದರೂ ಡೌಟ್ ಇದ್ದರೂ ಸಹ ನನಗೆ ಇದು ಅರ್ಥ ಆಗ್ತಾ ಇಲ್ಲ ಅಥವಾ ಈ ಪೋರ್ಷನಲ್ಲಿ ನಿಮ್ಗೆ ಡೌಟ್ ಇದೆ ಅಂತ ಬೇಕಾದರೂ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಗೆ ಆ ಡೌಟನ್ನು ಕ್ಲಿಯರ್ ಮಾಡ್ತೀನಿ, ಓಕೆನಾ? ನೀಟಾಗಿ ವೀಡಿಯೋ ನೋಡಿ, ಅದಾದಮೇಲೆ ಪ್ರಾಕ್ಟೀಸ್ ಮಾಡಿ. ಡೌಟ್ ಇದ್ದರೆ ಏನು ಡೌಟ್ ಇದೆ ಕಮೆಂಟ್ ಮಾಡಿ, ಅಥವಾ ಅರ್ಥ ಆಗಿ ಚೆನ್ನಾಗಿ ಕಟಿಂಗ್ ಬಂದು ಸ್ಟಿಚಿಂಗ್ ಪರ್ಫೆಕ್ಟಾಗಿ ಬಂತು ಅಂದರೆ ಚೆನ್ನಾಗಿ ಬಂತು ಅಂತ ಕೂಡ ನನಗೆ ಕಮೆಂಟ್ ಮಾಡಿ, ಓಕೆನಾ? Thank you so much.